ನಮಸ್ಕಾರ. ಗುರುಮಂತ್ರದ ಒಂದು ಅನುಷ್ಠಾನದ ಬಗ್ಗೆ ಕೊಟ್ಟಿದ್ದೆ ನಾನು. ಈಗ ಗುರುಮಂತ್ರದ ಅನುಷ್ಠಾನಗಳನ್ನು ಯಾರೆಲ್ಲ ಮಾಡಿದ್ದೀರಿ? ನೀವು ಐದು ಲಕ್ಷದವರೆಗೆ ಜಪ ಮಾಡಬೇಕು ಅಂತ ಹೇಳಿದ್ದೆ ನಾನು. ಒಂದು ವೇಳೆ ನೀವು ಐದು ಲಕ್ಷದವರೆಗೆ ಜಪ ಮಾಡಿದ್ದೀರಿ ಅಂದರೆ ಭಾಳ ಒಳ್ಳೆಯದು. ಇಲ್ಲ ಒಂದು ಲಕ್ಷದವರೆಗೆ ಮಾಡಿದ್ದೀರಿ ಅಂತ ಹೇಳಿದ್ರೆ ಅವರು ಕೂಡ ಮಾಡ್ಬೋದು. ಯಾರು ಗುರುಮಂತ್ರದ ಒಂದು ಅನುಷ್ಠಾನಗಳನ್ನು ಕಂಪ್ಲೀಟ್ ಮಾಡಿರ್ತೀರೋ ಅವರಿಗೋಸ್ಕರ ಇವತ್ತಿನ ಒಂದು ಗಣಪತಿಯ ಸಾಧನೆ ಅಥವಾ ಗಣಪತಿಯ ಒಂದು ಮಂತ್ರ ಅನುಷ್ಠಾನದ ಬಗ್ಗೆ ನಾನು ಡೀಟೇಲ್ಸ್ ಕೊಡ್ತಾ ಇದ್ದೇನೆ. ಇದು ನೀವು ಮನೆಯಲ್ಲೇ ಮಾಡಿಕೊಳ್ಳುವಂತಹ ಒಂದು ಸುಲಭವಾದಂಥ ಒಂದು ಅನುಷ್ಠಾನದ ಬಗ್ಗೆ ವಿಚಾರ. ಅನುಷ್ಠಾನ ಅಂದ ನಂತರ ನೀವು ಇಷ್ಟು ದಿನಗಳ ಒಂದು ಅನುಷ್ಠಾನ ಅಂತ ಹೇಳಿ ಮಾಡಬೇಕು, ಇಷ್ಟು ಮಂತ್ರಗಳ ಅಂತ ಹೇಳಿ ಒಂದು ಅನುಷ್ಠಾನಗಳನ್ನು ಮಾಡಬೇಕು. ಆ ಅನುಷ್ಠಾನಗಳಲ್ಲಿ ನೀವು ಮಡಿ ಮೈಲಿಗೆಗಳನ್ನು, ಬ್ರಹ್ಮಚಾರಣ್ಯವನ್ನು ಎಲ್ಲವನ್ನ ನೀವು ಫಾಲೋ ಮಾಡಲೇಬೇಕು. ಸೊ ಈ ರೀತಿ ಮಾಡಿ ನೀವು ಗಣಪತಿಯ ಮಹಾಸಾಧನೆಯನ್ನು ಮಾಡಬಹುದು. ನೋಡಿ, ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗಬೇಕು. ದಯವಿಟ್ಟು ಗುರುಮಂತ್ರದ ಒಂದು ಅನುಷ್ಠಾನಗಳನ್ನು ಮಾಡದೆ ಅಥವಾ ಗುರುವಿನ ಒಂದು ಅನುಷ್ಠಾನಗಳನ್ನು ಮಾಡದೆ ಯಾರು ಗಣಪತಿಯ ಒಂದು ಸಾಧನೆಗೆ ಬರಬೇಡಿ. ತೊಂದರೆ ಅಂತ ಹೇಳ್ತಾ ಇಲ್ಲ, ಆದರೆ ನಾವು ಯಾವುದೇ ಒಂದು ಅನುಷ್ಠಾನಗಳನ್ನು ಸಾಧನೆಯನ್ನು ಮಾಡುವಾಗ ಸ್ಟೆಪ್ ಬೈ ಸ್ಟೆಪ್ ಬರಬೇಕು. ಮುನ್ ಮುಂಚೆ ಗುರುವಿನ ಒಂದು ಅನುಗ್ರಹ ಬೇಕು, ಅದರ ನಂತರ ದೇವತೆಯ ಒಂದು ಎನರ್ಜಿಗೆ ಕೈ ಹಾಕುವಂಥ ಒಂದು ಧೈರ್ಯ ಮಾಡ್ಬೋದು. ಅದಕ್ಕೋಸ್ಕರ ಗುರುವಿನ ಒಂದು ಅನುಷ್ಠಾನಗಳನ್ನು ಮಾಡಿ. ಒಂದು ವೇಳೆ ಯಾರು ಗುರುವಿನ ಅನುಷ್ಠಾನಗಳನ್ನು ಇನ್ನೂವರೆಗೂ ಮಾಡಿಲ್ಲ ಅಂದರೆ ಮಾಘ ನವರಾತ್ರಿ ಬರ್ತಾ ಇದೆ ಜನವರಿ ಮೂವತ್ತರಿಂದ. ಸೊ ಆ ಕಾಲ ಒಂದು ಒಂಬತ್ತು ದಿವಸಗಳ ಕಾಲದಲ್ಲಿ ನೀವು ನಿರಂತರವಾಗಿ ಗುರುವಿನ ಒಂದು ಮಂತ್ರವನ್ನು ಪಠಣೆಯ ಮಾಡಿ, ಸಂಕಲ್ಪಗಳನ್ನು ಮಾಡಿಕೊಂಡು ಪಠಣೆಯ ಮಾಡಿ ಅದರ ಒಂದು ಅನುಷ್ಠಾನಗಳನ್ನು ಮಾಡ್ಬೋದು. ಅದರ ನಂತರ ಈಗ ತಿಳಿಸುವ ತಿಳಿಸುವಂಥ ಗಣಪತಿಯ ಸಾಧನೆಯನ್ನು ಸ್ಟಾರ್ಟ್ ಮಾಡಿ. ಗಣಪತಿಯ ಸಾಧನೆಗೆ ಗಣಪತಿಯ ಫೋಟೋ, ಮೂರ್ತಿ, ಇಲ್ಲ ಹರಿದ್ರ ಬಿಂಬ ಅಂತ ಹೇಳ್ತೀವಿ, ಅರಿಶಿಣದಲ್ಲಿ ಮಾಡುವಂಥದ್ದಾಗಲಿ ಅಥವಾ ದೀಪ, ದೀಪದಲ್ಲಿ ಆವಾಹನೆ ಮಾಡಿಕೊಂಡು ನೀವು ಯಾವ ರೀತಿ ಬೇಕಾದರೂ ಮಾಡ್ಬೋದು. ನಿಮ್ಮ ಅನುಕೂಲ ಯಾವ ರೀತಿ ಇದೆ ಅಥವಾ ನಿಮ್ಮ ಮನಸ್ಸು ಯಾವ ರೀತಿ ಇದೆ ಅನ್ನೋದನ್ನು. ಆದರೆ ಯಾವುದನ್ನು ಸ್ಟಾರ್ಟ್ ಮಾಡ್ತೀರೋ ಅದನ್ನೇ ನಿಮ್ಮ ಅನುಷ್ಠಾನ ಮುಗಿಯೋವರೆಗೂ ಕಂಟಿನ್ಯೂ ಮಾಡಬೇಕು. ಇವತ್ತು ದೀಪ ಉಪಯೋಗಿಸಿದ್ರಿ, ನಾಳೆ ಫೋಟೋ ತಂದಿಡ್ತೀರಿ, ಅಥವಾ ಇವತ್ತು ಫೋಟೋ ಇಟ್ರಿ ನಾಳೆ ದೀಪ ಉಪಯೋಗಿಸ್ತೀರಿ, ಅದರ ನಂತರ ಯಾವುದೋ ಒಂದು ದಿವಸ ಹರಿದ್ರ ಗಣಪತಿಯನ್ನು ಮಾಡ್ತೇನೆ, ಆ ಥರ ಎಲ್ಲ ಬರೋದಿಲ್ಲ. ಯಾವ ರೀತಿ ಒಂದು ಮಾಡಿರ್ತೀರೋ ಅದನ್ನೇ ಶುರು ಮಾಡಬೇಕು. ಸೇಮ್ ಬೆಳಗ್ಗೆ ಎದ್ದು ಶುಚಿಭೂತರಾಗೋದು, ಅದರ ನಂತರ ದೇವರ ಮನೆಯಲ್ಲಿ ನೀವು ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡುವಂಥದ್ದು. ನಿಮ್ಮ ನಕ್ಷತ್ರ, ರಾಶಿ, ಗೋತ್ರಗಳನ್ನು ಹೇಳಿ ನೀವು ಎಷ್ಟು ಒಂದು ಮಂತ್ರ ಜಪವನ್ನು ಮಾಡ್ತಾ ಇದ್ದೀರಿ, ಪ್ರತಿನಿತ್ಯ ಎಷ್ಟನ್ನು ಮಾಡ್ತೀರಿ, ಅದನ್ನು ನೀವು ಒಂದು ಸಂಕಲ್ಪವನ್ನು ಮಾಡುವಂಥದ್ದು. ಅದರ ನಂತರ ನಿಮ್ಮ ಕುಲದೇವಿ, ಮನೆಯ ದೇವರು, ವಾಸ್ತುಪುರುಷ, ಸ್ಥಾನ ದೇವತೆಗಳನ್ನೆಲ್ಲ ಮನದಲ್ಲಿ ನೆನೆಸ್ಕೊಂಡು ಅವಾಗೆಲ್ಲ ಒಂದೊಂದು ಅಕ್ಷತೆಗಳನ್ನಾಗಲಿ ಅಥವಾ ಪುಷ್ಪಗಳನ್ನು ಅರ್ಪಿಸಿ ನೀವು ಜಪಾರಾಧನೆಯನ್ನು ಸ್ಟಾರ್ಟ್ ಮಾಡುವಂಥದ್ದು.
ಮುಂಚೆ ಗಣಪತಿಯ ಪ್ರಾರ್ಥನೆಯನ್ನು ಮಾಡಬೇಕು. ಶುಕ್ಲಾಂಬರಧರಂ, ಇದು ನಿಮಗೆಲ್ಲ ಗೊತ್ತಿರುತ್ತದೆ. ಇದನ್ನು ಹೇಳಿ ನೀವು ಪ್ರಾರ್ಥನೆಯನ್ನು ಮಾಡುವಂಥದ್ದು, ಗುರುವಿನ ಒಂದು ಅನುಗ್ರಹಕ್ಕೋಸ್ಕರ ಗುರುವಿನ ಪ್ರಾರ್ಥನೆಯನ್ನು ಮಾಡುವಂಥದ್ದು. ಅದರ ನಂತರ ನೀವು ದೀಪದಲ್ಲಿ ಗಣಪತಿಯ ಒಂದು ಶಕ್ತಿ ಬರ್ತಾ ಇದೆ ಅಂತ ಹೇಳಿ ಅದನ್ನು ದಿಟ್ಟಿಸಿ ನೋಡಿ, ಅಲ್ಲಿ ಒಂದು ಗಣಪತಿಯ ಒಂದು ಶಕ್ತಿ ಬರ್ತಾ ಇದೆ, ಆ ಶಕ್ತಿ ನಿಮ್ಮಲ್ಲಿಯೂ ಆವರಿಸ್ತಾ ಇದೆ ಅನ್ನೋದನ್ನು ನೀವು ಫೀಲ್ ಮಾಡಬೇಕು. ಸೊ ಅದು ಮಾಡಿದ ನಂತರ ಗಣಪತಿಗೆ ಪಾದ್ಯ, ಅರ್ಘ್ಯ, ಆಚಮನ ನೀಟಾಗಿ ಒಂದೊಂದಾಗಿ ಮೆನ್ಷನ್ ಮಾಡ್ಕೊಳ್ಳಿ. ಪಾದ್ಯ, ಅರ್ಘ್ಯ, ಆಚಮನ, ಮಧುಪರ್ಕ, ಪುನರಾಚಮನ, ಅದರ ನಂತರ ಸ್ನಾನ, ಉಪವೀತ, ವಸ್ತ್ರ, ಪುನರಾಚಮನ, ಇಷ್ಟನ್ನು ಮಾಡಿ ಗಂಧ ಧೂಪಗಳನ್ನು ತೋರಿಸುವಂಥದ್ದು. ಗಂಧ ಧೂಪಗಳನ್ನು ತೋರಿಸಿದ ನಂತರ ನೈವೇದ್ಯ ಮಾಡಬೇಕು. ನೈವೇದ್ಯ ನೀವು ಈಗ ಗಣಪತಿಗೆ ಮೋದಕ ಇಷ್ಟ, ನೀವು ಅನುಷ್ಠಾನಗಳಲ್ಲಿ ನೀವು ಪ್ರತಿನಿತ್ಯವೂ ಮೋದಕವನ್ನು ಮಾಡಿಡ್ತೀರಿ ಅಂದರೆ ನೀವು ವೆಲ್ ಆ್ಯಂಡ್ ಗುಡ್ ಮಾಡಿಡ್ಬೋದು. ಒಂದು ವೇಳೆ ಅದಾಗೋದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕೈಲಿ ಏನಾಗ್ತದೆ, ಏನಾದರೂ ಒಂದು ಸ್ವೀಟ್ ಇಡ್ಬೋದು, ಇಲ್ಲ ಬಾಳೆಹಣ್ಣು ಅಥವಾ ಹಣ್ಣನ್ನು ನೀವು ಇಡ್ಬೋದು, ದಾಳಿಂಬೆಯನ್ನು ಇಡ್ಬೋದು. ಒಂದನ್ನು ಏನು ಸ್ಟಾರ್ಟ್ ಮಾಡ್ತೀರೋ ನಿಮ್ಮ ಅನುಷ್ಠಾನ ಮುಗಿಯುವವರೆಗೂ ಅದನ್ನೇ ಮಾಡಿ. ಬ್ರಹ್ಮಚಾರ್ಯವನ್ನು ಪಾಲಿಸಬೇಕು, ಮಾಂಸಾಹಾರವನ್ನು ತಿನ್ನೋ ಹಾಗಿಲ್ಲ. ಬೆಸ್ಟ್ ಅಂದರೆ ಗುರು ಅನುಷ್ಠಾನಗಳನ್ನು ಮಾಡಿರುವಂಥವ್ರು ಮಾಘ ನವರಾತ್ರಿಯಲ್ಲಿ ಮಾಡ್ಬೋದು. ಮಿನಿಮಮ್ ಎಲ್ಲದಕ್ಕೂ ಒಂದು ಲಕ್ಷ ಜಪಗಳನ್ನು ಆಗಬೇಕು, ಒಳ್ಳೆಯದು. ಹತ್ತು ಸಾವಿರದ ನಂತರ ನಿಮಗೆ ಆ ಒಂದು ಎನರ್ಜಿ ಅಬ್ಸರ್ವ್ ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಒಂದು ಲಕ್ಷದವರೆಗೆ ನೀವು ಮಾಡ್ಬೋದು. ನವರಾತ್ರಿಯಲ್ಲಿ ನೀವು ಹತ್ತು ಸಾವಿರದವರೆಗೆ ಮಾಡಿಕೊಂಡ್ರೆ ಅಂದರೆ ಅದರ ಶಕ್ತಿ ಜಾಸ್ತಿ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ನವರಾತ್ರಿಯಲ್ಲಿ ಟ್ರೈ ಮಾಡ್ಬೋದು. ಇದೇ ರೀತಿ ಗುರು ಮಂತ್ರವನ್ನು ಸಹ ಯಾರು ಮಾಡಲಿಲ್ವೋ ನವರಾತ್ರಿ, ಈ ಮಾಘ ನವರಾತ್ರಿಯಲ್ಲಿ ಹತ್ತು ದಿವಸಗಳಲ್ಲಿ ಹತ್ತು ಸಾವಿರ ಒಂದು ಗುರು ಜಪವನ್ನು ಮಾಡಿದರೂ ಸಹ ಸಾಕು, ನಿಮಗೆ ಗುರುವಿನ ಒಂದು ಕೃಪೆ ಸಿಗ್ತದೆ. ಗಣಪತಿಗೆ ಧೂಪವನ್ನು ಅರ್ಪಿಸಿದ ನಂತರ ಮಂತ್ರ ಪಠನೆ ಮಾಡುವಂಥದ್ದು. ಇಲ್ಲಿ ನಾವು ಮಹಾಗಣಪತಿಯ ಒಂದು ರೂಪವನ್ನು ಪೂಜೆ ಮಾಡ್ತಾ ಇದ್ದೇವೆ. ಯಾವುದೇ ಉಚ್ಚಿಷ್ಟ ಗಣಪತಿ, ಉದ್ದಂಡ ಗಣಪತಿ, ಈ ಥರ ಯಾವುದೇ ಒಂದು ಗಣಪತಿಯ ನಾವು ಪೂಜೆಯನ್ನು ಮಾಡ್ತಾ ಇಲ್ಲ. ಇಲ್ಲಿ ಮಹಾಗಣಪತಿ, ಯೂನಿವರ್ಸಲ್ ಎನರ್ಜಿ ಆಗಿರುವಂತಹ ಒಂದು ಮಹಾಗಣಪತಿಯ ಪೂಜೆಯನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಮಹಾಗಣಪತಿಯನ್ನೇ ನೀವು ನೆನೆಸ್ಕೋಬೇಕು, ಮಹಾಗಣಪತಿ ಬಂದಿದ್ದಾನೆ ಅಂತ ಹೇಳಿ ಆ ಮಹಾಗಣಪತಿಯ ಒಂದು ರೂಪದಲ್ಲಿ ನೀವು ಪೂಜೆಯನ್ನು ಮಾಡುವಂಥದ್ದು. ಮಹಾಗಣಪತಿಯ ರೂಪ ಯಾವ ರೀತಿ ಇರ್ಬೋದು? ನಾಲ್ಕು ಕೈಗಳು, ಅಭಯ, ವರದ ಹಸ್ತಗಳು, ಪಾಶ ಅಂಕುಶವನ್ನು ಧಾರಣೆ ಮಾಡಿರುವಂತಹ ಒಂದು ಗಣಪತಿ.
ಸೊಂಡಿಲಿನಲ್ಲಿ ಮೋದಕವನ್ನು ಅಥವಾ ದಾಳಿಂಬೆಯನ್ನು ಇಟ್ಕೊಂಡಿರುವಂತಹ ಒಂದು ರೂಪದಲ್ಲಿರುವಂತಹ ಗಣಪತಿ ನೀವು ಆರಾಧನೆ ಮಾಡ್ತಿದ್ದೀರಿ ಅಂಥೇಳಿ ಮನಸ್ಸಲ್ಲಿ ನೀವು ಕಲ್ಪನೆಯನ್ನು ಮಾಡ್ಕೋಬೇಕು. ಅದರ ನಂತರ ನೀವು ಜಪವನ್ನು ಸ್ಟಾರ್ಟ್ ಮಾಡಬೇಕು. ಜಪ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು ಜಪ ಮಾಡಬೇಕು. ಈ ಮಂತ್ರಕ್ಕೆ ಅದರದೇ ಆದಂಥ ಒಂದು ಛಂದಸ್ಸು ಋಷಿಗಳಿದೆ. ನಿತ್ಯದ್ರ್ಗಾಯತ್ರಿ ಛಂದ ಅಂತೇಳಿ, ನಿತ್ಯದ್ರ್ಗಾಯತ್ರಿ ಛಂದ, ಗಣಕ ಋಷಿ, ಮಹಾಗಣಪತಿ ದೇವತ. ಇದಕ್ಕೆ ಛಂದಸ್ಸು ಬಂದು ನಿತ್ಯದ ಗಾಯತ್ರಿ, ಋಷಿಗಳು ಬಂದು ಗಣಕ ಋಷಿ, ಗಣಪತಿ ದೇವತೆ ಅಧಿದೇವತೆಗಳು ಬಂದು ಮಹಾಗಣಪತಿ. ಈ ರೀತಿ ಮುದ್ರೆಯನ್ನು ಮಾಡೋದು. ತಲೆ ಮೇಲೆ ನಿತ್ಯದ ಗಾಯತ್ರಿ ಛಂದ, ಗಣಕ ಋಷಿ, ಇಲ್ಲಿ ಲಿಪ್ಸಿಗೆ ಗಣಕ ಋಷಿ, ಮಹಾಗಣಪತಿ ದೇವತಾ. ಇಲ್ಲಿ ಕೈ ಈ ರೀತಿ ಆಗುತ್ತೆ, ಇಲ್ಲಿ ಕೈ ಈ ರೀತಿ, ಈ ಥರ ಹೇಳಿ ನೀವು ಜಪಾರಾಧನೆಯನ್ನು ಸ್ಟಾರ್ಟ್ ಮಾಡೋದು. ಜಪಾರಾಧನೆ ಆಗಿದ ನಂತರ ಮತ್ತೆ ಇದೇ ಥರ ಸೇಮ್ ನಿತ್ಯದ ಗಾಯತ್ರಿ ಛಂದ, ಗಣಕ ಋಷಿ, ಮಹಾಗಣಪತಿ ದೇವತಾ ಅಂಥೇಳಿ ಮುಗಿಸ್ಬೇಕು. ಇದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ತಪ್ಪಬಾರದು, ಚಾಚು ತಪ್ಪದೆ ಮಾಡಬೇಕು. ಜಪ ನಿತ್ಯದ ಗಾಯತ್ರಿ ಛಂದ ಆಗಿರೋದ್ರಿಂದ ಇದನ್ನು ನಾವು ಹನ್ನೊಂದೂವರೆ ಅನ್ನೋ ಒಂದು ಮಾತ್ರವನ್ನು ಹೇಳ್ತೇವೆ. ಹನ್ನೊಂದೂವರೆಯ ಒಂದು ಕೌಂಟಿಂಗ್ಸ್ನಲ್ಲಿ ಇದನ್ನು ಜಪ ಮಾಡಬೇಕು. ಈ ಹನ್ನೊಂದೂವರೆ ಕೌಂಟಿಂಗ್ಸ್ನಲ್ಲಿ ಓಂ ಅನ್ನೋದಕ್ಕೆ ಮೂರು ಕೌಂಟಿಂಗ್ಸ್ ಬರುತ್ತೆ, ಉಳಿದಿರೋದಕ್ಕೆಲ್ಲ ಒಂದೊಂದು ಕೌಂಟಿಂಗ್ಸ್. ಓಂ ಗಂ ಗ ಣ ಪ ತ ಯೆ ನ ಮ, ಆ ನ ಮ ಅಲ್ಲಿ ನ ಮ ಮ ಏನಿದೆ ಅದು ಶಾರ್ಟ್ ಆಗುವಂಥದ್ದು. ಈ ರೀತಿ ನೀವು ಜಪವನ್ನು ಮಾಡಬೇಕು. ಓಂ ಗಂ ಗ ಣ ಪ ತ ಯೆ ನ ಮ, ನ ಮ ಏನಿದೆ ಅರ್ಧ, ಹನ್ನೊಂದುವರೆಯ ಮಾತ್ರೆ ಅಂತ ಹೇಳ್ತೇವೆ ನಾವು, ಹನ್ನೊಂದುವರೆ ಸೌಂಡ್. ಈ ಥರದಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಮುಂಚೆ ಮುಂಚೆ ನೀವು ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಅದರ ನಂತರ ನಿಮಗೆ ಫ್ಲೋನಲ್ಲಿ ಬರುತ್ತೆ. ಓಮನ್ನು ಸ್ವಲ್ಪ ಮೂರು ಮಾತ್ರೆವರೆಗೆ ಅಥವಾ ಮೂರು ಕೌಂಟಿಂಗ್ಸ್ವರೆಗೆ ನೀವು ಎಳಿಬೇಕು. ಅದರ ನಂತರ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಹಕಾರ ಪೂರ್ತಿ ಹ ಇಲ್ಲದ ಅರ್ಧ ಮಾತ್ರದಲ್ಲಿ ಇರುವಂಥ ಹಕಾರ ಇರೋದ್ರಿಂದ ಅಲ್ಲಿ ಹನ್ನೊಂದೂವರೆ, ಅರ್ಧ ಮಾತ್ರೆಯನ್ನು ಸೇರಿಸೋದ್ರಿಂದ ಹನ್ನೊಂದೂವರೆ ಒಂದು ಕೌಂಟಿಂಗ್ಸ್ನಲ್ಲಿ ಹೇಳುವಂಥದ್ದು. ಇದು ಹೇಳಿದ ನಂತರ ಮತ್ತೆ ಋಷಿ ಛಂದಸ್ಸು ಇದನ್ನು ಹೇಳಿ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದ ನಂತರ ದೇವರಿಗೆ ಆರತಿಯನ್ನು ಮಾಡುವಂಥದ್ದು, ಮಂಗಳ ಆರತಿಯನ್ನು ಮಾಡುವಂಥದ್ದು, ಅದರ ನಂತರ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದು. ಇವತ್ತಿನ ದಿವಸ ನಾವು ಮಾಡಿರುವಂಥ ಪೂಜೆ ಪೂರ್ತಿ ಫಲ ಸಿಗಬೇಕು. ಈ ಮಾಡಿರುವಂಥ ಜಪಾರಾಧನೆಯನ್ನು ನಿನಗೆ ಸಮರ್ಸ್ ಸಮರ್ಪಣೆ ಮಾಡ್ತೇವೆ ಅಂತ ಹೇಳಿ ನಾವು ಅವರಿಗೆ ಒಂದು ಅಕ್ಷತೆ ಹೂವನ್ನು ಹಾಕಿ ಅವರ ಪಾದದಡಿಗೆ ಹಾಕುವಂಥದ್ದು.
ಅದರ ನಂತರ ಒಂದು ಐದು ನಿಮಿಷ ಧ್ಯಾನ ಮಾಡಿ, ನಿಮ್ಮ ಮೂಲಾಧಾರ ಚಕ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ. ಅಲ್ಲಿಂದ ಒಂದು ಎನರ್ಜಿ ಫ್ಲೋ ಆಗ್ತಾ ಇದೆ ಅಥವಾ ಬ್ಲಿಂಕ್ ಆಗ್ತಾ ಇದೆ, ಒಂದು ಲೈಟ್ ಬ್ಲಿಂಕ್ ಆಗ್ತಾ ಇದೆ. ನೀವು ಇವತ್ತು ಮಾಡಿರುವಂಥ ಜಪಾರಾಧನೆಯಿಂದ ಒಂದು ಚಿಕ್ಕ ಲೈಟ್ ಅಲ್ಲಿಂದ ಉರಿಯೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಅಂಥೇಳಿ ಇಮ್ಯಾಜಿನ್ ಮಾಡ್ತಾ ಹೋಗಿ ಒಂದು ಐದು ನಿಮಿಷದವರೆಗೆ ಮೆಡಿಟೇಷನ್ ಮಾಡಿ. ಇದೇ ರೀತಿ ನೀವು ಅನುಷ್ಠಾನ ಮುಗಿಯುವವರೆಗೂ ಮಾಡಿ. ಆ ದೀಪ ಒಂದು ದಿವಸದಿಂದ ಒಂದು ದಿವಸದವರೆಗೆ ಅದರ ಪ್ರಕಾಶ ಜಾಸ್ತಿ ಆಗ್ತಾ ಉಂಟು, ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ, ನಿಮ್ಮ ಮೈಯನ್ನು ತುಂಬ ಹರಡ್ತಾ ಇದೆ, ಓರಾ ನಿಮ್ಮದು ಏನು ಆರಾ ಅಂತ ಏನು ಹೇಳ್ತೀವಿ ಅದನ್ನು ಕವರ್ ಮಾಡ್ತಾ ಇದೆ, ನಿಮಗೆ ಒಂದು ರಕ್ಷಾ ಕವಚಗಳನ್ನು ಆಗಿ ಕ್ರಿಯೇಟ್ ಮಾಡ್ತಾ ಇದೆ ಅನ್ನೋದನ್ನು ನೀವು ಇಮ್ಯಾಜಿನ್ ಮಾಡ್ಕೊಳ್ತಾ ಹೋಗಿ. Day by day day by day ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಮಾಡ್ತಾ ಹೋಗಿ. ಇದರಿಂದ ನಿಮಗೆ ಭಾಳಷ್ಟು ಹೆಲ್ಪ್ಫುಲ್ ಆಗ್ತದೆ. ಮತ್ತು ನೀವು ಮಾಡಿರುವಂತಹ ಜಪಾರಾಧನೆಯಲ್ಲಿರುವಂಥ ಒಂದು ಎನರ್ಜಿ ನಿಮ್ಮ ಬಾಡಿ ತಡ್ಕೊಳ್ಳೋದಕ್ಕೆ ಅಥವಾ ಅಬ್ಸರ್ವ್ ಮಾಡೋದಕ್ಕೆ ಬಹಳ ಸಹಾಯ ಆಗ್ತದೆ. ಅದರ ನಂತರ ನೀವು ಮುಂದಿನ ಒಂದು ಅನುಷ್ಠಾನಕ್ಕೆ ಏನು ನಿಮ್ಮನ್ನು ನೀವು ರೆಡಿ ಮಾಡ್ಕೊಳ್ತೀರಿ. ಇದರಿಂದ ನಿಮ್ಮ ಮೂಲಾಧಾರ ಚಕ್ರ ಸಹ ಕ್ಲೆನ್ಸ್ ಆಗಿ ಅದು ಆ್ಯಕ್ಟಿವೇಟ್ ಆಗೋದ್ರಿಂದ ನಿಮಗೆ ಬಹಳಷ್ಟು ಬೆನಿಫಿಟ್ ಆಗ್ತದೆ. ಇದನ್ನು ಶ್ರದ್ಧೆಯಿಂದ ಮಾಡಬೇಕು, ಟೆಸ್ಟ್ ಮಾಡೋಕ್ಕೋಸ್ಕರ ಅಂತೆಲ್ಲ ಮಾಡಬೇಡಿ ದಯವಿಟ್ಟು. ಯಾರಿಗೆ ಮಾಡುವಂಥ ನಿಷ್ಠೆ ಇದೆ, ಯಾರಿಗೆ ಸಾಧನೆ ಮಾಡುವಂಥ ಮನಸ್ಸಿದೆ, ಯಾರು ಗುರುಮಂತ್ರವನ್ನು ಆಲ್ರೆಡಿ ಮಾಡಿದ್ದೀರಿ ಅಥವಾ ಯಾವುದೇ ಗುರು ಇರ್ಬೋದು, ನಾನು ಕೊಟ್ಟಿರೋ ಮಂತ್ರ ಅಂತ ಹೇಳಿದ್ರೆ ಯಾವುದೇ ಗುರು, ನಿಮ್ಮ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಗಳು, ಶ್ರೀಧರ ಸ್ವಾಮಿಗಳು, ಯಾವುದೇ ಒಂದು ಗುರುಗಳ ಒಂದು ನೀವು ಅನುಷ್ಠಾನವನ್ನು ಮಾಡಿದ್ದೀರಿ ಅಂತ ಆದರೆ ಈ ಒಂದು ಅನುಷ್ಠಾನಗಳನ್ನು ನೀವು ಶುರು ಮಾಡ್ಬೋದು. ಎಲ್ಲ ರೀತಿಯ ಅನುಷ್ಠಾನಗಳ ಕೈ ಹಾಕಕ್ಕೆ ಹೋಗ್ಬೇಡಿ. ನಾನಿಲ್ಲಿ ಕೆಲವೊಂದು ಅನುಷ್ಠಾನಗಳನ್ನು ಮಾತ್ರ ಹೇಳ್ತಾ ಇದ್ದೇನೆ. ಅಂದರೆ ದಿನನಿತ್ಯದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರುವಂಥ ಅನುಷ್ಠಾನಗಳ ಬಗ್ಗೆ ಮಾತ್ರ ನಾನು ಡೀಟೇಲ್ಸನ್ನು ಕೊಡ್ತಾ ಇದ್ದೇನೆ. ಹಾರ್ಮ್ಫುಲ್ ಯಾವುದೂ ಇಲ್ಲ, ಎಲ್ಲವೂ ನೀಟಾಗಿದೆ. ಆದರೆ ಟೆಸ್ಟ್ ಮಾಡೋದಕ್ಕೋಸ್ಕರನೋ ಅಥವಾ ಏನೋ ಒಂದು ಯೋಗ್ಯತೆ ಇಲ್ಲದೇ ಇರುವಂತಹ ಒಂದು ವಿಚಾರಗಳನ್ನು ನಾವು ಪಡ್ಕೋಬೇಕು ಅನ್ನೋ ಒಂದು ಏನಾದರೂ ಒಂದು ಕೆಟ್ಟ ಯೋಚನೆಗಳಿಂದ ಏನಾದರೂ ನೀವು ಮಾಡ್ತಾ ಇದ್ದರೆ ನಿಮಗೆ ಹೊಡೆತ ಕೊಡುತ್ತೆ. ಅದಕ್ಕೋಸ್ಕರ ಆ ಥರದ್ದೆಲ್ಲ ಟ್ರೈ ಮಾಡಬೇಡಿ. ಆ ಎನರ್ಜಿಗೆ ಸಮರ್ಪಣೆಯನ್ನು ಮಾಡಿ, ಆ ಎನರ್ಜಿಯನ್ನು ಅನುಭವಿಸಿ. ಅದರಿಂದ ಭಾಳಷ್ಟು ಜೀವನದಲ್ಲಿ ಬದಲಾವಣೆ ಆಗ್ತದೆ. ಹಣಕಾಸಿನ ಸಮಸ್ಯೆ ಇರ್ಬೋದು, ಮ್ಯಾರೇಜ್ ಲೈಫ್ ಪ್ರಾಬ್ಲಮ್ ಇರ್ಬೋದು, ಮ್ಯಾರೇಜ್ ಆಗದೇ ಇರ್ಬೋದು, ಉದ್ಯೋಗದ ಸಮಸ್ಯೆ ಇರ್ಬೋದು, ವಿವಾಹ ವ್ಯವಹಾರದ ಸಮಸ್ಯೆ ಇರ್ಬೋದು, ಭಾಳಷ್ಟು ವಿಚಾರಗಳು ತನ್ನಂತಾನೆ ಒಂದು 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 ಕ್ಲನ್ಸ್ ಆಗ್ತಾ ಬರುತ್ತೆ. ಅದರಲ್ಲಿ ಇರುವಂಥ ವಿಘ್ನಗಳೆಲ್ಲ ಕಳೆದೋಗಿ ನಿರ್ವಿಘ್ನವಾಗಿ ನಿಮ್ಮ ಕೆಲಸಗಳು ನಡೆಯೋ ಸ್ಟಾರ್ಟ್ ಆಗ್ತದೆ. ಇದಿಷ್ಟು ಗಣಪತಿಯ ಸಾಧನೆ ಬಗ್ಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್. ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಒಂದು ಒಳ್ಳೆಯ ದಿನದಲ್ಲಿ ಶುರು ಮಾಡಿ ಅಂತ ಹೇಳ್ತೇನೆ. ಒಳ್ಳೆಯದಾಗಲಿ.